ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ನಾನು ಪನ್ನೀರು ಮತ್ತು ಬಟಾಣಿ ಹಾಕಿಬಿಟ್ಟು ಒಂದು ಗ್ರೇವಿ ಟೈಪು ಮಾಡ್ಕೊತಾ ಇದ್ದೀನಿ ನೋಡಿರಿ. ಸಾಮಾನ್ಯವಾಗಿ ಎಲ್ಲರಿಗೂ ಇದು ಗೊತ್ತಿದ್ದೇ ಇರ್ತೈತಿ, ಆದ್ರೂ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಾನಿವತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಮತ್ತು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿ ನಾನು ಪನ್ನೀರ್ ಮಾಡೋಕ್ಕಂತ ಒಂದು ಲೀಟ್ರಷ್ಟು ಹಾಲು ತೊಗೊಳ್ತಾ ಇದ್ದೀನಿ ನೋಡಿರಿ. ಮನೆಯಲ್ಲಿ ಹಾಲು ತುಂಬ ಉಳಿದ್ಬಿಟ್ಟಿತ್ತು, ಸರಿ ಇನ್ನೇನಪ್ಪ ಮಾಡೋದು ಆಯಿತು, ಪನ್ನೀರಿಂದ ಏನಾರ ಒಂದು ಡಿಶ್ ಮಾಡಿಬಿಡೋಣ ಅಂತಂದು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ ನೋಡಿರಿ. ಹಾಲನ್ನ ಫಸ್ಟು ಪನ್ನೀರ್ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಹಾಲನ್ನ ಚೆನ್ನಾಗಿ ಕಾಸ್ಕೋಬೇಕು ನಾವು. ಹಾಲನ್ನ ಚೆನ್ನಾಗಿ ಕಾಸ್ಕೊಂಡ್ಮೇಲೆ ಮನೆಯಲ್ಲಿ ವಿನೇಗರ್ ಇದ್ದರೆ ವಿನೇಗರು, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಯಾವುದಾದ್ರೂ ಸರಿ ಹಾಕಿಬಿಟ್ಟು ಕ್ಲೀನಾಗಿ ಕಲ್ಸ್ಕೋಬೇಕು. ಫಸ್ಟು ನಾವು ಹಾಲನ್ನ ಚೆನ್ನಾಗಿ ಉಕ್ಕು ಬರೋ ಥರ ಕಾಸ್ಕೋಬೇಕು ನೋಡಿರಿ. ಆಮೇಲಿಂದ ನಾನಿಲ್ಲಿ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡ್ಬಿಟ್ಟು ಒಂದು ನಿಮಿಷ ಬಿಟ್ಬಿಟ್ರೆ ಸಾಕು, ಅದು ಹಾಲು ಎಲ್ಲ ಒಡೆದಿರೋ ಥರ ಆಗ್ತದೆ ರೀ, ನಮಗೆ ಪನ್ನೀರು ಸಿಗ್ತೈತಿ ನೋಡಿರಿ. ಇವಾಗ ನಾನು ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊತೀನಿ. ಹಾಲನ್ನ ಕುದಿಸ್ಕೊಂಬಿಟ್ರೆ ನಮಗೆ ಅದು ಹಾಲು ಒಡ್ದು ಒಡೆದ ರೀತಿ ಆಗ್ತೈತಿ ರೀ. ನಮಗೆ ಪನ್ನೀರ್ ಸಪ್ರೇಟು ನೀರು ಸಪ್ರೇಟ್ ಆಗ್ತೈತಿ ನೋಡಿರಿ. ಇವಾಗ ಹಾಲೇ ಗೊತ್ತಾಗ್ತೈತಿ, ಆಲ್ಮೋಸ್ಟ್ ಹಾಲು ಗಟ್ಟಿ ಆಗ್ತೈತಿ ಹಾಲು. ಈ ಟೈಮ್ ಒಳಗಡೆ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಬಟ್ಟೆಗೆ ಇದನ್ನು ಸೋಸ್ಕೊಬಿಡಣ್ರಿ. ಹೊರಗಡೆಯಿಂದ ತರೋದಕ್ಕಿಂತ ಪನ್ನೀರನ್ನ ನಾವು ಫ್ರೆಶ್ಶಾಗಿ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಚೆನ್ನಾಗಿರ್ತೈತಿ ಮತ್ತು ಸ್ಮೂತಾಗಿರ್ತೈತಿ. ಹಾಗಾಗಿ ನಾನು ಭಾಳ ಮಟ್ಟಿಗೆ ಮನೆಯಲ್ಲೇ ಮಾಡ್ಕೊತಿರ್ತೀನಿ ಪನ್ನೀರನ್ನ. ನೋಡಿರಿ, ಇವಾಗ ಒಂದು ಬ ಬಟ್ಟೆಗೆ ನಾನು ಇವಾಗ ಸೋಸ್ಕೊತಾ ಇದ್ದೀನಿ. ಈ ರೀತಿ ಸೋಸ್ಕೊಂಡಾದ್ಮೇಲಿಂದ ಕ್ಲೀನಾಗಿ ನಾವು ವಾಶ್ ಮಾಡ್ಕೋಬೇಕ್ರಿ ಇದು ಪನ್ನೀರನ್ನ. ಸ್ವಲ್ಪ ಹುಳಿ ಅಂಶ ಏನಾರ ಇತ್ತು ಅಂತಂದರೆ ಅದೇ ಎಲ್ಲ ಹೋಗ್ಬಿಡ್ತೈತೆ. ಹಾಗಾಗಿ ನೀಟಾಗಿ ಸೋಸ್ಕೊಂಡ್ಮೇಲೆ ಅದನ್ನ ನಾನು ಇವಾಗ ವಾಶ್ ಮಾಡ್ಕೊತೀನಿ ನೋಡಿರಿ. ಒಂದು ಲೀಟ್ರ್ ಹಾಲಿಗೆ ನನಗೆ ಒಂದಿಷ್ಟು ನಂಗೆ ನಂಗೆ ಒಂದು ನಾಲ್ಕು ಜನಕ್ಕೆ ಸಾಕಾಗಷ್ಟು ಪನ್ನೀರು ಸಿಗ್ತೈತ್ರಿ ಒಂದು ಲೀಟ್ರ್ ಹಾಲಿಗೆ. ಇವಾಗ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಹುಳಿ ಅಂಶ ಮತ್ತು ನಿಂಬೆಹಣ್ಣಿಂದು ಸ್ಮೆಲ್ ಏನಾದರೂ ಇತ್ತಂದ್ರೆ ಹೋಗ್ತೈತಿ. ನಾನು ಖಾರದ ಐಟಮ್ ಮಾಡೋದ್ರಿಂದ ಅಷ್ಟೇನು ಇದಾಗಲ್ಲ ರೀ. ಅಕಸ್ಮಾತ್ ಪನ್ನೀರಿಂದ ನಾವು ಏನಾರು ಸ್ವೀಟ್ ಮಾಡ್ತಿದ್ದೀವಿ ಅಂತಂದರೆ ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದ್ರೆ ಸ್ವೀಟ್ನೊಳಗೆ ಮತ್ತು ಹುಳಿ ಹುಳಿ ಅನಿಸ್ತದಲ್ರಿ. ಹಾಗಾಗಿ ಈ ಥರ ಗ್ರೇವಿ ಪನ್ನೀರಿಂದು ಖಾರದ ಐಟಮ್ಸು ಪನ್ನೀರ್ ಪಲಾವು ಈ ಥರ ಮಾಡೋ ಮುಂದೆ ಏನಾಗಂಗಿಲ್ಲ, ನಡೆದು ಹೋಗ್ಬಿಡ್ತೈತೆ ರೀ. ನೋಡಿರಿ, ಇವಾಗ ಕ್ಲೀನಾಗಿ ಅದನ್ನು ಹಿಂಡ್ಕೊಂಬಿಡ್ಬೇಕ್ರಿ. ನೀರು ಸಪ್ರೇಟು ಮತ್ತು ಪನ್ನೀರ್ ಸಪ್ರೇಟು ಮಾಡ್ಕೊಂಡು ನೀಟಾಗಿ ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಡ್ಬೇಕು.
ನೋಡಿರಿ, ಒಂದು ಲೀಟ್ರ್ ಹಾಲಿಂದ ಒಂದು ಇನ್ನೂರು ಗ್ರಾಮ್ ಅಷ್ಟು ನನಗೆ ಪನ್ನೀರ್ ಸಿಕ್ಕತಿ. ಒಂದು ನಾಲ್ಕು ಜನ ಜನಕ್ಕೆ ಸಾಕಾಗಷ್ಟು ಗ್ರೇವಿ ಮಾಡ್ಬೋದು ರೀ ಇದರಲ್ಲಿ ಆರಾಮಾಗಿ. ಕಡಿಮೆ ಆಗ್ತದಪ್ಪ ಅಂತಂದರೆ ಇದ್ರ ಜೊತೆಗೆ ನೀವು ಕ್ಯಾಪ್ಸಿಕಮ್ಮು ಇಲ್ಲ ಬಟಾಣಿ ಈ ರೀತಿಯಾಗಿ ಯಾವುದಾದ್ರೂ ತರಕಾರಿ ಇಲ್ಲ ಕಾಳು ಯಾವುದಾದ್ರೂ ಸೇರಿಸ್ಕೊಂಡ್ರೆ ನಮಗೆ ಗ್ರೇವಿ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತೈತಿ. ಭಾಳ ಜನ ಇದ್ರಪ್ಪ ಸಾಕಾಗಲ್ಲ ಅನ್ನೋ ಟೈಮ್ನೊಳಗೆ ಆ ರೀತಿಯಾಗಿ ಮಾಡ್ಕೋಬೋದು ನೋಡಿರಿ. ಇದು ನಾನು ಇವಾಗ ಶೇಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಶೇಪ್ ಮಾಡಿ ನಾನು ಇಟ್ಬಿಡ್ತೀನಿ. ಬೆಳಗ್ಗೆಗೆ ನನಗೆ ಹುಡುಗರಿಗೆ ಬ್ರೇಕ್ಫಾಸ್ಟಿಗೆ ಬೇಕು. ನಾನು ಇವಾಗಲೇ ನೈಟೇ ಇದನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫುಲ್ ನೈಟ್ ನಾನು ಫ್ರಿಜ್ ಒಳಗೆ ಇಡೋದ್ರಿಂದ ನನಗೆ ಒಳ್ಳೆ ರೀತಿಯಾಗಿ ಸೆಟ್ ಆಗಿರ್ತೈತೆ ರೀ ಪನ್ನೀರು. ಹಾಗಾಗಿ ನಾನು ನೈಟೇ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ನಾನೇ ಈ ಥರ ಸೆಟ್ ಮಾಡಿ ಇವಾಗ ಇದು ಒಂದು ಅರ್ಧ ಗಂಟೆ ಅಷ್ಟು ಒಂದು ವಜ್ಜಿದೇನಾದ್ರೂ ಕಲ್ಲು ಇಲ್ಲ ಅಂತಂದ್ರೆ ಮಣಿ ಯಾವುದಾದ್ರೂ ಇದ್ರ ಮೇಲೆ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟಾದ್ಮೇಲಿಂದ ನೀವು ಫ್ರಿಜ್ನೊಳಗೆ ಇಟ್ಕೋಬೋದು ರೀ. ಇಲ್ಲ ಹಾಗೆ ಇವಾಗ ನಾವು ದಿಢೀರಂತ ಮಾಡ್ಕೊಳ್ತಾ ಇದೀವಪ್ಪ ಅಂತಂದರೆ ಹಾಗೆ ಒಂದು ಅರ್ಧ ಗಂಟೆ ಇಲ್ಲ ಒಂದು ತಾಸು ಬಿಟ್ಟು ನೀವು ಮಾಡ್ಕೋಬೋದು. ಅಷ್ಟೊತ್ತಿಗೆ ಅದು ಸ್ವಲ್ಪ ಸೆಟ್ ಆಗಿರ್ತೈತೆ ರೀ, ನಮಗೆ ಕಟ್ ಮಾಡ್ಕೊಳಕ್ಕೆ ಈಸಿಯಾಗಿ ಬರ್ತೈತಿ. ನಾವು ಹಿಂದಲೇ ನಾವು ಕಟ್ ಮಾಡೋಕೆ ಹೋದ್ರೆ ಅದು ಪನ್ನೀರು ಅಷ್ಟು ನೀಟಾಗಿ ಬರಲ್ಲ, ಕಟ್ ಕಟ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಓವರ್ ನೈಟ್ ಫುಲ್ಲು ಫ್ರಿಜ್ ಒಳಗೆ ಇಡ್ತಾ ಇದ್ದೀನಿ ನೋಡಿರಿ. ಇದು ಮಾರ್ನಿಂಗು, ಮಾರನೇ ದಿವಸ ಬೆಳಗ್ಗೆ ಇದು ನಾನು ಓವರ್ ನೈಟ್ ಎಲ್ಲ ಫ್ರಿಜ್ನಾಗ ಇಟ್ಟಿದ್ದೆ. ಇದು ಪನ್ನೀರನ್ನ ಫುಲ್ಲು ನೀಟಾಗಿ ಸೆಟ್ ಆಗೈತೆ ರೀ. ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೆ ಬರ್ತೈತಿ. ನಾನು ಒನ್ ಅವರ್ ಬಿಟ್ಟಿದ್ದೆ ಅಂತಂದರೆ ಈ ರೀತಿಯಾಗಿ ಅಷ್ಟು ಸೆಟ್ ಆಗಿರ್ತಿರಲಿಲ್ಲ. ಹಾಗಾಗಿ ನಾನು ಹಿಂದಿನ ದಿವಸನೇ ಬೆಳಗ್ಗೆ ಏನಾದರೂ ಮಾಡೋದಿತ್ತು ಅಂತಂದರೆ ಹಿಂದಿನ ದಿವಸನೇ ಈ ರೀತಿ ಪನ್ನೀರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನೋಡಿರಿ. ಎಷ್ಟು ನೀಟಾಗಿ ಕಟ್ಟಾಗ್ತೈತಿ. ಶಾಪ್ನಾಗಿಂದ ತಂದಿರೋ ಪನ್ನೀರು ಕಟ್ಟಾಗ್ತದಲ್ರಿ, ಆ ರೀತಿಯಾಗಿ ನಾವು ಯಾವ ಶೇಪ್ ಬೇಕೋ ಆ ಶೇಪು, ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೋಬೋದು. ತುಂಬ ನೀಟಾಗಿ ಬರ್ತಿತ್ತು ಪನ್ನೀರು.
ಪನ್ನೀರು ಮತ್ತು ಬಟಾಣಿ ಗ್ರೇವಿಗೆ ಪನ್ನೀರು ರೆಡಿ ಆಯ್ತು ನೋಡಿರಿ. ಇವಾಗ ನಾನು ಸ್ವಲ್ಪ ಮಸಾಲೆ ಸಾಮಾನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಮತ್ತು ಏನೇನು ಮಸಾಲೆ ಸಾಮಾನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಗ್ರೇವಿಗೆ ಒಂದು ಎರಡು ಈರುಳ್ಳಿ, ದೊಡ್ಡ ಸೈಜಿಂದು ಎರಡು ಈರುಳ್ಳಿ ಮತ್ತು ದೊಡ್ಡದು ಎರಡು ಟೊಮೊಟೊ ತೊಗೊಂಡಿದ್ದೀನಿ ನೋಡಿರಿ. ಚಿಕ್ಕದಾಗಿದ್ದರೆ ಮೂರು ತೊಗೊಳ್ರಿ. ಮತ್ತು ಸ್ವಲ್ಪ ಗ್ರೇವಿ ಸಹ ಜಾಸ್ತಿ ಬೇಕು ಅಂತ ನಾನು ಸ್ವಲ್ಪ ಗೋಡಂಬಿ ತೊಗೊಂಡಿನಿ. ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ. ಇದಿಷ್ಟು ಫಸ್ಟು ಹುರ್ಕೊಳ್ಬೇಕು ನೋಡಿರಿ. ಹುರ್ಕೊಂಡಾದ್ಮೇಲಿಂದ ಮತ್ತು ಮಸಾಲೆಗೆ ಏನೇನು ಬೇಕಪ್ಪ ನೆಕ್ಸ್ಟು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ನೋಡಿರಿ. ಎಣ್ಣೆ ಆದಮೇಲಿಂದ ಅಚ್ಕಾರದ ಪುಡಿ, ನೀವು ಎಣ್ಣೆ ಬದಲು ತುಪ್ಪನಾದರೂ ತೊಗೋಬೋದು. ನಾನು ಇಲ್ಲಿ ಬರೀ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ ನೋಡಿರಿ. ಅಚ್ಕಾರದ ಪುಡಿ, ಜೀರಿಗೆ ಮತ್ತು ಪಲಾವ್ ಎಲೆ, ಚಕ್ಕೆ ಎರಡು, ಏಲಕ್ಕಿ ಎರಡು, ಲವಂಗ, ಮತ್ತು ಏನಪ್ಪ ಅಂದ್ರೆ ಕೊತ್ತಂಬರಿ ಕಾಳು ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು ಪೌಡ್ರು, ಮತ್ತು ಗರಂ ಮಸಾಲ ಪೌಡ್ರು ಒಂದು ಸ್ಪೂನು, ಸ್ವಲ್ಪ ಸಕ್ಕರೆ, ಸಕ್ಕರೆ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಸೋಂಪು ಒಂದು ಕಾಲು ಸ್ಪೂನಷ್ಟು ಸ್ಪೋ ಸೋಂಪು, ಒಂದು ಸ್ವಲ್ಪ ಜೀರಿಗೆ, ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಓವರ್ ನೈಟೇ ನೆನೆಸ್ಕೊಂಡಿರೋಂಥ ಬಟಾಣಿ ತೊಗೊಂಡಿದ್ದೀನಿ ನಾನು. ಓವರ್ ನೈಟ್ ಎಲ್ಲ ಬಟಾಣಿ ನೆನೆಸ್ಬಿಟ್ಟು ಇವಾಗ ಕುಕ್ಕರ್ನೊಳಗೆ ಕೂಗಿಸ್ಕೊಂಡಿದ್ದೀನಿ ನೋಡಿರಿ. ನೀವು ಹಸಿ ಬಟಾಣಿ ಇತ್ತಪ್ಪ ಅಂದ್ರೆ ಆವಾಗಲೇ ಬೇಯಿಸಿ ಡೈರೆಕ್ಟಾಗಿ ಹಾಗೆ ಹಾಕ್ಕೋಬೋದು. ಸ್ವಲ್ಪ ಮೇಲ್ಗಡೆ ಗಾರ್ನಿಷಿಂಗಿಗೆ ಕೊತ್ತಂಬರಿ. ಇದಿಷ್ಟು ನೋಡಿರಿ ಮಸಾಲೆ ಬೇಕು. ಇವಾಗ ನಾನು ಹುರ್ಕೊಂಡು ಬಿಡ್ತೀನಿ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ನೀಟಾಗಿ ಹುರ್ಕೊಂಡು ಬಿಡ್ರಿ. ನೋಡಿರಿ ಇವಾಗ ಎರಡು ಎರಡು ಈರುಳ್ಳಿ ಮತ್ತು ಟೊಮೊಟೊ, ಒಂದು ಇಂಚು ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಗೋಡಂಬಿ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ನೀಟಾಗಿ ಹಸಿ ವಾಸನೆ ಹೋಗೋ ಥರ ಎಲ್ಲ ಹುರ್ಕೋಬೇಕ್ರಿ. ಟೊಮೊಟೊ ಮತ್ತು ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಹುರಿಬೇಕು. ನಾವು ಇದನ್ನು ಹು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಲ್ರಿ ಅಷ್ಟು ಚೆನ್ನಾಗಿ ಗ್ರೇವಿ ಟೇಸ್ಟ್ ಜಾಸ್ತಿ ಬರ್ತೈತಿ. ನೋಡಿರಿ ಇವಾಗ ನೀಟಾಗಿ ಹುರಿದ್ಬಿಡ್ತೀನಿ ನಾನು ಇದನ್ನು. ನೋಡಿರಿ ಈ ಥರ ಫುಲ್ ಕಲರ್ ಚೇಂಜ್ ಆಗಬೇಕು. ಈ ಥರ ಆತಂದ್ರೆ ನಮಗೆ ಆಲ್ಮೋಸ್ಟ್ ಆಲ್ ಗೊತ್ತಾಗ್ತೈತ್ರಿ ಇದು ಕ್ಲೀನಾಗಿ ಬೆಂದೈತಿ ಅಂತ. ಈ ಟೈಮ್ ಒಳಗೆ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಇದು ಆರೋದಕ್ಕೆ ಬಿಟ್ಬಿಡ್ತೀನಿ ರೀ. ಸ್ವಲ್ಪ ಆರಿಂದ ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣಂತೆ. ಒಂದು ಸ ಪ್ಲೇಟಿಗೆ ತಕ್ ತಗೊಂಡ್ಬಿಡ್ರಿ ಇದನ್ನು. ನೋಡಿರಿ ಇದು ಸ್ವಲ್ಪ ಆರಲಿ, ಸ್ವಲ್ಪ ತಣ್ಣಗಾದ್ಮೇಲಿಂದ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತೆ. ನೋಡಿರಿ ನಾನು ಈ ಗ್ರೇವಿ ಜೊತೆಗೆ ಚಪಾತಿ ಮಾಡ್ತಿದ್ದೆ, ಹಾಗಾಗಿ ಇದು ತಣ್ಣಗಾಗೋ ಅಷ್ಟೊತ್ತಿಗೆ ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಡೆ. ಇವಾಗ ಇದು ತಣ್ಣಗಾಗಿತ್ತು. ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಗೆ ಪೇಸ್ಟ್ ಆಗಬೇಕ್ರಿ, ಫೈನ್ ಪೇಸ್ಟ್ ಆಗಬೇಕು, ಆ ರೀತಿ ರುಬ್ಕೋಬೇಕು. ನೋಡಿರಿ ಈ ರೀತಿಯಾಗಿ ನಾನು ಫೈನ್ ಪೇಸ್ಟ್ ಮಾಡ್ಕೊಂಡೆ. ಇವಾಗ ಗ್ರೇವಿಗೆ ಒಗ್ಗರಣೆ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳಕತ್ತೀನಿ ರೀ. ನೀವು ಬೇಕಂದರೆ ಬರೀ ಎಣ್ಣೆ ಆದರೂ ಹಾಕ್ಕೋಬೋದು, ಇಲ್ಲ ಬರೀ ತುಪ್ಪನಾದರೂ ಹಾಕ್ಕೋಬೋದು. ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪ ಹಾಕೊಳಕತ್ತೀನಿ ರೀ. ತುಪ್ಪ ಹಾಕೊಳ್ಳೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರ್ತೈತಿ ತುಪ್ಪದ್ದು ಅಂತಂದು. ಇದಾದ್ಮೇಲಿಂದ ಒಂದೆರಡು ಪಲಾವ್ ಎಲೆ ಹಾಕೊಳಕತ್ತೀನಿ ನೋಡಿರಿ. ಪಲಾವ್ ಎಲೆ ಮತ್ತು ಏಲಕ್ಕಿ, ಎರಡು ಏಲಕ್ಕಿ, ಒಂದಿಷ್ಟು ಚಕ್ಕೆ, ಒಂದೆರಡು ಲವಂಗ ಹಾಕೊಳಕತ್ತೀನಿ ನೋಡಿರಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಸೋಂಪು, ಒಂದು ಸ್ಪೂನಷ್ಟು ಜೀರಿಗೆ.
ಇದೆಲ್ಲ ಹಾಕಿದ ಮೇಲೆ ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ಮೇಲೆ ಒಂದು ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿ ಹಾಕೊಳಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೇವಲ್ರಿ, ಇದು ಜಸ್ಟ್ ಫ್ಲೇವರಿಗೋಸ್ಕರ ಹಾಕೊಳ್ಳೋದು. ಅದಾದಮೇಲಿಂದ ಮಿಕ್ಸಿ ಮಾಡಿದ್ನೆಲ್ಲ ನಾನು ಪೇಸ್ಟ್ ಅದನ್ನೆಲ್ಲ ಹಾಕಿಬಿಟ್ಟೆ. ರುಬ್ಕೊಂಡಿದ್ನೆಲ್ಲ ಆ ಪೇಸ್ಟ್ನ ಒಗ್ಗರಣೆಗೆ ಹಾಕಿಬಿಟ್ಟು ನೀಟಾಗಿ ಬೇಯಿಸ್ಕೋಬೇಕ್ರಿ. ಈ ಪೇಸ್ಟ್ನ ನೀಟಾಗಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ಒಂದು ಕುದಿ ಬಂದಮೇಲಿಂದ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಎಲ್ಲದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡಿರಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೊಳಕತ್ತೀನಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡ್ರು ಮತ್ತು ಒಂದು ಸ್ಪೂನಷ್ಟು ಸಕ್ಕರೆ. ಇದು ಸಕ್ಕರೆ ಆಪ್ಷನಲ್ ರೀ. ನನಗೆ ಸ್ವಲ್ಪ ನಾವು ಸ್ವಲ್ಪ ರೂಢಿ ಐತ್ರಿ, ಎಲ್ಲದಕ್ಕೂ ಸಕ್ಕರೆ ಹಾಕ್ತೀವಿ, ಹಾಗಾಗಿ ಒಂದು ಸ್ಪೂನಷ್ಟು ನಾನು ಸಕ್ಕರೆ ಹಾಕೊಳಕತ್ತೀನಿ. ಇದು ಸಕ್ಕರೆ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದೆಲ್ಲ ಮಸಾಲೆ ಹಾಕಿಬಿಟ್ಟು ನೀಟಾಗಿ ಇದನ್ನು ಕಲಿಸ್ಕೊಂಡು ಒಂದು ಕುದಿ ಬಂದ ಮೇಲಿಂದ ನಾವು ಪನ್ನೀರು ಮತ್ತು ಬಟಾಣಿನ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ನಂಗದು ಸ್ವಲ್ಪ ಗ್ರೇವಿ ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು, ಯಾವ ತಿಕ್ನೆಸ್ಸಿಗೆ ಬೇಕೋ ಆ ರೀತಿಯಾಗಿ ಈ ಗ್ರೇವಿನ ಮಾಡ್ಕೋಬೋದು. ನಮಗೆ ಸ್ವಲ್ಪ ತೆಳ್ಳಗೆ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು ನೀವು. ಇಲ್ಲ ನಮಗೆ ಗಟ್ಟಿನೇ ಬೇಕು ಅಂತಂದರೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ರುಚಿಗೆ ನಾನು ಎರಡು ಸ್ಪೂನಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ರಿ. ಅದಾದಮೇಲಿಂದ ನಾನು ಪನ್ನೀರನ್ನ ಒಂದು ನಿಮಿಷ ಫ್ರೈ ಮಾಡ್ಕೊಂಡೆ. ಇದು ವಿಡಿಯೋದೊಳಗೆ ಮಿಸ್ ಆಗೈತ್ರಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಬಟಾಣಿ ಹಾಕ್ತಾಯಿದ್ದೀನಿ ಇವಾಗ. ಬೇಯಿಸ್ಕೊಂಡಿದ್ದು ಬಟಾಣಿ ಒಂದು ಕಪ್ಪಷ್ಟು ಬಟಾಣಿ, ಆಮೇಲೆ ಇದು ಪೇಸ್ಟು ಎಲ್ಲ ಚೆನ್ನಾಗಿ ಬೆಂದಿತ್ತಲ್ರಿ. ಇವಾಗ ನಾವು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಸಾಕು, ಜಾಸ್ತಿ ಏನು ಬೇಯಿಸ್ಕ ಬೇಯಿಸ್ಕೊಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಪನ್ನೀರನ್ನ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ಆ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೋತ್ರಿ. ನೀವು ಬೇಕಂದ್ರೆ ಒಂದು ನಿಮಿಷ ಇದನ್ನು ಪನ್ನೀರನ್ನ ಫ್ರೈ ಮಾಡ್ಕೋಬೋದು. ಫ್ರೈ ಮಾಡ್ಕೊಳ್ಳೋದ್ರಿಂದ ನಾನು ಓವರ್ ನೈಟೆಲ್ಲ ಫ್ರಿಜ್ ಒಳಗಿಟ್ಟಿದ್ದೆಲ್ಲ ಗಟ್ಟಿಯಾಗಿಬಿಟ್ಟಿರ್ ಗಟ್ಟಿಯಾಗಿತ್ತು ಪನ್ನೀರು ಅಂತ ನಾನು ಫ್ರೈ ಮಾಡ್ಕೊಂಡೆ. ನೀವು ಬೇಕಂದರೆ ಆವಾಗಲೇ ದಿಢೀರಂತ ಮಾಡ್ತಾಯಿದ್ದೀವಿ, ಇಲ್ಲ ಶಾಪ್ನಾಗಿಂದ ತರಿಸಿದ್ವಿ ಅಂದರೆ ಹಾಗೇನೂ ಹಾಕ್ಕೋಬೋದು. ನೋಡಿರಿ, ಇವಾಗ ಐದು ನಿಮಿಷ ಕುದಿಸ್ಬಿಟ್ಟೆ ಅಂತಂದರೆ ನನಗೆ ಪನ್ನೀರು ಮತ್ತು ಬಟಾಣಿ ಗ್ರೇವಿ ರೆಡಿ ಆಯಿತು. ಚಪಾತಿ, ಪೂರಿ ಎಲ್ಲದ್ರ ಜೊತೆಗೂ ಚೆನ್ನಾಗಿರ್ತೈತ್ರಿ ಇದು. ಮೇಲ್ಗಡೆ ಒಂದು ಸ್ವಲ್ಪ ಗಾರ್ನಿಷಿಂಗಿಗೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿರಿ. ನಿಮಗೆ ಈ ಗ್ರೇವಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ.
ಯಾರು ಬೇಕಾದ್ರೂ ಹೋಟೆಲ್ ಸ್ಟೈಲ್ಗಿನ ಚೆನ್ನಾಗಿರ್ತದೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಾಗಿತ್ತು ಟೇಸ್ಟು. ನೀವು ಪ್ಲೀಸ್ ಒಂದ್ಸಲ ಎಲ್ಲರೂ ಟ್ರೈ ಮಾಡಿರಿ. ನೋಡಿರಿ, ಚಪಾತಿ ಮತ್ತು ಪನ್ನೀರ್ ಬಟಾಣಿ ಗ್ರೇವಿ ರೆಡಿ ಆಯ್ತು ಇವಾಗ. Thank you for watching. ನಮಸ್ತೆ.